ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶ್ರೀ. ಇವತ್ತಿನ ಈ ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವತ್ತು ನಾವು ನೇತಾಜಿ ಎಂದೇ ಪ್ರಸಿದ್ಧರಾದ ಸುಭಾಷ್ ಚಂದ್ರ ಬೋಸ್ರವರ ಜೀವನ ಹಾಗೂ ಸಾಧನೆಗಳ ಕುರಿತಂತೆ ತಿಳ್ಕೊಳ್ಳೋಣ. ಇದೆಲ್ಲದಕ್ಕಿಂತ ಮೊದಲು ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಮೊದಲು ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಾನು ಮಾಡೋ ವಿಡಿಯೋಗಳು ನೇರವಾಗಿ ನಿಮಗೆ ನೋಟಿಫಿಕೇಷನ್ ಮೂಲಕ ರೀಚ್ ಆಗ್ತವೆ. ಸ್ನೇಹಿತರೆ, ನಮಗೆ ಸ್ವಾತಂತ್ರ್ಯ ಅಂದ ಕೂಡಲೇ ನೆನಪಿಗೆ ಬರುವುದು ಸ್ವಾತಂತ್ರ್ಯ ಹೋರಾಟಗಾರರು. ಆ ಪಟ್ಟಿಯಲ್ಲಿರುವ ಮಹಾನ್ ನಾಯಕರಲ್ಲಿ ಒಬ್ಬರಾದ ನೇತಾಜಿ ಎಂದೇ ಪ್ರಸಿದ್ಧರಾದ ಸುಭಾಷ್ ಚಂದ್ರ ಬೋಸ್ರವರ ಕುರಿತಂತೆ ನಾವೀಗ ತಿಳ್ಕೊಳ್ಳೋಣ. ನೀವು ನನಗೆ ರಕ್ತವನ್ನು ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯವನ್ನು ತಂದುಕೊಡುತ್ತೇನೆ. ನಮ್ಮ ನೆಲ ನಮ್ಮ ಜಲ, ಅದನ್ನು ಉಪಯೋಗಿಸಿಕೊಳ್ಳಲು ನಾವೇಕೆ ಬ್ರಿಟಿಷರ ಚಾಟಿ ಏಟನ್ನು ತಿನ್ನಬೇಕು? ಸ್ವಾತಂತ್ರ್ಯ ಎನ್ನುವುದು ಇನ್ನೊಬ್ಬರು ಕೊಡುವ ಸರಕಲ್ಲ, ಅದು ನಮ್ಮ ಹಕ್ಕು. ಅದನ್ನು ಪಡೆದುಕೊಳ್ಳಲು ನಾವೇಕೆ ಬ್ರಿಟಿಷರ ಮುಂದೆ ಅಸಹಾಯಕತೆಯಿಂದ ಕುಳಿತುಕೊಳ್ಳಬೇಕು? ನಾವೇನು ಅವರ ಗುಲಾಮರೇ? ಅಲ್ಲವಲ್ಲ ಎನ್ನುವ ಘೋಷಣೆಗಳ ಮೂಲಕ ಭಾರತೀಯರಲ್ಲಿ ದೇಶಭಕ್ತಿಯನ್ನು ಹುರಿದುಂಬಿಸಿದವರು ನಮ್ಮ ನೇತಾಜಿ. ಸುಭಾಷ್ ಚಂದ್ರ ಬೋಸ್ರವರು 1897ರ ಜನವರಿ 23ರಂದು ಒಡಿಸ್ಸಾ ರಾಜ್ಯದ ಕಟಕ್ನಲ್ಲಿ ಜನಿಸ್ತಾರೆ. ಇವರ ತಂದೆ ಜಾನಕಿ ಬೋಸ್ ಪ್ರಖ್ಯಾತ ವಕೀಲರಾಗಿದ್ದರು. ಇವರ ತಾಯಿ ಪ್ರಭಾದೇವಿ. ಇವರಿಗೆ ಜನಿಸಿದ 14 ಮಕ್ಕಳಲ್ಲಿ ಇವರು 9ನೇ ಮಗನಾಗಿದ್ದರು. ಇವರ ಪ್ರಾಥಮಿಕ ಶಿಕ್ಷಣ ಕಟಕ್ನಲ್ಲಿ ಮುಗಿಯುತ್ತದೆ. 1918ರಲ್ಲಿ BA ಹಾಗೂ MA ಪದವಿಯನ್ನು ಪಡೆದಿದ್ದರು. ಇವರು ಓದಿನಲ್ಲಿ ಬಹುಚುರುಕಾದ ವಿದ್ಯಾರ್ಥಿಯಾಗಿದ್ದರು. ಇವರು ಚಿಕ್ಕಂದಿನಿಂದಲೇ ಭಾರತದ ಬಗ್ಗೆ ಅಪಾರ ದೇಶಭಕ್ತಿ ಹಾಗೂ ಬ್ರಿಟಿಷರ ವಿರುದ್ಧ ವಿರೋಧವನ್ನು ತೋರುತ್ತಿದ್ದನ್ನು ಕಂಡ ಇವರ ತಂದೆ ಇವನು ಭವಿಷ್ಯದಲ್ಲಿ ಸ್ವಾತಂತ್ರ್ಯ ಎಂದು ತನ್ನ ಜೀವನವನ್ನೇ ತ್ಯಾಗ ಮಾಡಿಬಿಡುತ್ತಾನೆ ಎಂದು ತಿಳಿದುಕೊಂಡು ಇವರ ಮನಪರಿವರ್ತನೆ ಮಾಡಲು ICS ಪರೀಕ್ಷೆಯನ್ನು ಬರೆಯಲು ಇಂಗ್ಲೆಂಡ್ಗೆ ಕಳುಹಿಸುತ್ತಾರೆ. ಆದರೆ ಸುಭಾಷ್ ಚಂದ್ರ ಬೋಸ್ರವರು, ನಾನು ICS ಪರೀಕ್ಷೆಯನ್ನು ಬರೆಯುತ್ತೇನೆ, ಆದರೆ ಬ್ರಿಟಿಷರ ಕೈ ಕೆಳಗೆ ಎಂದಿಗೂ ಕೂಡ ಗುಲಾಮನಾಗಿ ಕೆಲಸ ಮಾಡುವುದಿಲ್ಲ ಅನ್ನುವ ಷರತ್ತಿನ ಮೇಲೆ ಇಂಗ್ಲೆಂಡ್ಗೆ ಹೋಗುತ್ತಾರೆ. ಆಗಿನ ಕಾಲಕ್ಕೆ ಬ್ರಿಟಿಷರು ಮಾತ್ರ ಬರೆಯುತ್ತಿದ್ದಂಥ ICS ಪರೀಕ್ಷೆಯನ್ನು ಯಶಸ್ವಿಯಾಗಿ ಎದುರಿಸಿ 4ನೇ ರ್ಯಾಂಕನ್ನು ಪಡೀತಾರೆ. ಅಲ್ಲಿ ಅವರಿಗೆ ಉನ್ನತ ಹುದ್ದೆ ದೊರಕುತ್ತದೆ. ಆದರೆ ಭಾರತದ ಬಗ್ಗೆ ಅಪಾರ ದೇಶಭಕ್ತಿಯನ್ನು ಹೊಂದಿದ್ದ ನಮ್ಮ ನೇತಾಜಿಯವರು ಆ ಉನ್ನತ ಹುದ್ದೆಯನ್ನು ತ್ಯಜಿಸಿ ಭಾರತಕ್ಕೆ ಮರಳುತ್ತಾರೆ. ಸ್ವಾತಂತ್ರ್ಯ ಚಳುವಳಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ತಾರೆ. ಇವರ ರಾಜಕೀಯ ಗುರು ಚಿತ್ತರಂಜನ್ ದಾಸ್. ಸುಭಾಷ್ ಚಂದ್ರ ಬೋಸ್ರವರು 20ನೇ ವಯಸ್ಸಿಗೆ ಭಾರತದ ಯುವಕರಿಗೆ ಪ್ರೇರಕ ಶಕ್ತಿಯಾಗುವುದಲ್ಲದೆ 1913ರಲ್ಲಿ ಮುಂಬೈನಲ್ಲಿ ಆಲ್ ಇಂಡಿಯಾ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟಾಗಿ ಆಯ್ಕೆಯಾಗ್ತಾರೆ. ಸ್ವಾತಂತ್ರ್ಯ ಎನ್ನುವುದು ನಮ್ಮ ಜನ್ಮಸಿದ್ಧ ಹಕ್ಕು. ಅದನ್ನು ಪಡೆದುಕೊಳ್ಳಲು ನಾವು ಬ್ರಿಟಿಷರ ಮುಂದೆ ಅಸಹಾಯಕತೆಯಿಂದ ಕುಳಿತುಕೊಳ್ಳುವ ಅವಶ್ಯಕತೆ ನಮಗಿಲ್ಲ ಅಂತ ಕರೆಯನ್ನು ಕೂಡ ನೀಡ್ತಾರೆ. ನಂತರ 1930ರಲ್ಲಿ ಇವರು ಕಲ್ಕತ್ತಾದ ಮೇಯರ್ ಆಗಿ ಆಯ್ಕೆಯಾಗ್ತಾರೆ. ಆದರೆ 1933ರಲ್ಲಿ ಇವರಿಗೆ ಅನಾರೋಗ್ಯ ಕಾಡುತ್ತೆ. ಹೀಗಾಗಿ ಹೆಚ್ಚಿನ ಚಿಕಿತ್ಸೆಗಾಗಿ ಬ್ರಿಟಿಷರಿಂದ ಅನುಮತಿಯನ್ನು ಪಡೆದು ಯುರೋಪ್ಗೆ ತೆರಳುತ್ತಾರೆ. ಅಲ್ಲಿ ಅವರಿಗೆ ರಾಜಕೀಯ ತಜ್ಞರ ಪರಿಚಯ ಕೂಡ ಆಗುತ್ತದೆ. ಇಂಗ್ಲೆಂಡ್ನಲ್ಲಿದ್ದಾಗ ಸುಭಾಷ್ ಚಂದ್ರ ಬೋಸ್ರವರು the Indian struggle ಎಂಬ ಪುಸ್ತಕವನ್ನು ಕೂಡ ಬರೀತಾರೆ. 1938ರಲ್ಲಿ ಭಾರತಕ್ಕೆ ಮರಳುತ್ತಾರೆ. ತದನಂತರ ಸುಭಾಷ್ ಚಂದ್ರ ಬೋಸ್ರವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ನೇಮಕಗೊಂಡು ಭಾರತದ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಇನ್ನೂ ಸಕ್ರಿಯವಾಗಿ ಪಾಲ್ಗೊಳ್ತಾರೆ. ನಂತರ ಇವರು ಕಾಂಗ್ರೆಸ್ನಲ್ಲಿ ಉಂಟಾದಂಥ ವೈಮನಸ್ಸಿನಿಂದಾಗಿ ಅಧ್ಯಕ್ಷ ಸ್ಥಾನಕ್ಕೆ ಸ್ವಯಂ ರಾಜೀನಾಮೆಯನ್ನು ನೀಡ್ತಾರೆ. ಆ ಹೊತ್ತಿಗಾಗಲೇ ಭಾರತದಲ್ಲಿ ಮಂದಗಾಮಿ ಹಾಗೂ ತೀವ್ರಗಾಮಿ ಎಂಬ ಎರಡು ಗುಂಪುಗಳಾಗಿ ವಿಂಗಡಣೆಯಾಗಿರುತ್ತೆ. ಇವರು ತೀವ್ರ ಗುಂಪಿನ ನಾಯಕನಾಗಿ ಕ್ರಾಂತಿಕಾರಿ ಹೋರಾಟವನ್ನು ಮುಂದುವರಿಸ್ತಾರೆ. ಇವರ ಕ್ರಾಂತಿಕಾರಿ ಹೋರಾಟದಿಂದ ಇವರು ಬ್ರಿಟಿಷರಿಗೆ ಸಿಂಹಸ್ವಪ್ನವಾಗಿದ್ದರು. ಅದಕ್ಕಾಗಿಯೇ ನೇತಾಜಿಯವರನ್ನು ಬಂಧಿಸಲಾಗಿರುತ್ತದೆ. ಆದರೆ ನಿರಂತರ ಉಪವಾಸ ಸತ್ಯಾಗ್ರಹದಿಂದ ಇವರು ಬಿಡುಗಡೆಯಿಂದ ಮುಕ್ತಗೊಳ್ತಾರೆ. ಆದರೆ ಭಾರತದಲ್ಲಿದ್ದುಕೊಂಡು ಸ್ವಾತಂತ್ರ್ಯದ ವಿರುದ್ಧ ಹೋರಾಡುವುದು ಸ್ವಲ್ಪ ಮಟ್ಟಿಗೆ ಕಷ್ಟ ಎಂದು ಅರಿತಂತಹ ಸುಭಾಷ್ ಚಂದ್ರ ಬೋಸ್ರವರು ರಾತ್ರೋರಾತ್ರಿ ಮಾರುವೇಷದಲ್ಲಿ ತಮ್ಮ ಸೋದರಳಿಯನ ಸಹಾಯದಿಂದ ಅಫ್ಘಾನ್ ರಷ್ಯಾ ಮೂಲಕ ಜರ್ಮನಿಯನ್ನು ಸೇರ್ತಾರೆ. ಆಗ ಎರಡನೆಯ ಮಹಾಯುದ್ಧದ ಸಂದರ್ಭವಾಗಿರುತ್ತೆ. ಬೋಸ್ರವರು ಬ್ರಿಟಿಷರ ವಿರುದ್ಧ ಹೋರಾಡಲು ಹಿಟ್ಲರ್ನ ಸಹಾಯವನ್ನು ಕೇಳ್ತಾರೆ. ಆಗ ಹಿಟ್ಲರ್ನು ಕೂಡ ಸಹಾಯ ಮಾಡುವ ಭರವಸೆಯನ್ನು ನೀಡ್ತಾನೆ. ಇಷ್ಟರಲ್ಲಿಯೇ ಜಪಾನ್, ಚೈನಾ, ಸಿಂಗಾಪುರ್ ಹಾಗೂ ಬರ್ಮಾಗಳಲ್ಲಿ ಭಾರತದ ಸೈನಿಕರನ್ನು ಬ್ರಿಟಿಷರು ಬಂಧಿಸಿರ್ತಾರೆ. ಈ ವಿಷಯ ತಿಳಿದ ಕೂಡಲೇ ಬೋಸ್ರವರು ಜಪಾನ್ನ ವಶದಲ್ಲಿದ್ದಂತಹ ಮಲೇಷಿಯಾವನ್ನು ಸೇರ್ತಾರೆ. ಹಾಗೆಯೇ ಜಪಾನ್ನ ಸಹಾಯವನ್ನು ಕೂಡ ಕೇಳ್ತಾರೆ. ಅಲ್ಲಿ ರಾಜ್ ಬಿಹಾರಿ ಬೋಸ್ರವರನ್ನು ಭೇಟಿಯಾಗ್ತಾರೆ. ಅಲ್ಲಿ ಬಂಧಿತವಾದಂತಹ ಭಾರತೀಯ ಸೈನಿಕರನ್ನು ಬಿಡುಗಡೆಗೊಳಿಸುವುದಲ್ಲದೆ ಬ್ರಿಟಿಷರ ವಿರುದ್ಧ ಹೋರಾಡಲು ಹುರಿದುಂಬಿಸ್ತಾರೆ. ಆಗ ಅವರೆಲ್ಲರ ಸಹಾಯದಿಂದ INA ಅಂದರೆ ಇಂಡಿಯನ್ ನ್ಯಾಷನಲ್ ಆರ್ಮಿಯನ್ನು ಕೂಡ ಸ್ಥಾಪಿಸ್ತಾರೆ. ಅಷ್ಟರಲ್ಲಿಯೇ ರಷ್ಯಾದ ರೆಡ್ ಆರ್ಮಿ ಜರ್ಮನಿಯನ್ನು ಸೋಲಿಸುತ್ತೆ. ಇದರಿಂದ ಅವಮಾನಿತಗೊಂಡಂತಹ ಹಿಟ್ಲರನು ಆತ್ಮಹತ್ಯೆಯನ್ನು ಮಾಡಿಕೊಳ್ಳುತ್ತಾನೆ. ಆದರೂ ಕೂಡ ಸುಭಾಷ್ ಚಂದ್ರ ಬೋಸ್ರವರು ಎದೆಗುಂದದೆ ಜಪಾನ್ನಲ್ಲಿ ಇದ್ದುಕೊಂಡೇ ರೇಡಿಯೋದ ಮೂಲಕ ಭಾರತದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಲು ಪ್ರೇರೇಪಿಸುತ್ತಾ ಯುದ್ಧದಲ್ಲಿ ಸಹಾಯ ಮಾಡುವಂತೆ ಕೇಳುತ್ತಾರೆ. ಇವರ ಭಾಷಣವನ್ನು ಕೇಳಿದ ಭಾರತೀಯರಲ್ಲಿ ದೇಶಭಕ್ತಿ ಮಿಂಚಿನಂತೆ ಸಂಚರಿಸುತ್ತೆ. ಹಾಗೆಯೇ ದೇಶದ ಮೂಲೆ ಮೂಲೆಯಿಂದ ಸಹಾಯದ ಮಹಾಪೂರವೇ ಹರಿದು ಬರುತ್ತದೆ. 1942ರಲ್ಲಿ ಸ್ಥಾಪಿತವಾದ INAದಲ್ಲಿ ಒಟ್ಟು 20,000 ಸೈನಿಕರಿರ್ತಾರೆ. ಅದನ್ನು 5 ಗುಂಪುಗಳಾಗಿ ವಿಂಗಡಿಸಲಾಗಿರುತ್ತೆ. ಹಾಗೆಯೇ ಆ 5 ಗುಂಪುಗಳಿಗೆ 5 ನಾಯಕರಿರ್ತಾರೆ. INA ಜಪಾನ್ನ ಸಹಾಯದಿಂದ ಬ್ರಿಟಿಷರ ವಶದಲ್ಲಿದ್ದಂಥ ಅಂಡಮಾನ್ ನಿಕೋಬಾರ್ಗಳನ್ನು ವಶಪಡಿಸಿಕೊಳ್ಳುತ್ತೆ. 1943ರಲ್ಲಿ ಅಕ್ಟೋಬರ್ 23ರಂದು ಸ್ವತಂತ್ರ ಭಾರತದ ತಾತ್ಕಾಲಿಕ ಸರ್ಕಾರ ರಚಿತವಾಗುತ್ತೆ. ಅವಿಭಜಿತ ಭಾರತದ ಮೊದಲ ಪ್ರಧಾನಿ ಎಂದು ನೇತಾಜಿಯವರು ಘೋಷಿಸಲ್ಪಡುತ್ತಾರೆ.
1943ರ ಡಿಸೆಂಬರ್ 20ರಂದು ಧ್ವಜಾರೋಹಣವನ್ನು ಮಾಡಿದಂತಹ ನೇತಾಜಿಯವರು ಭಾಷಣ ಮಾಡುತ್ತಾ ಗಾಂಧೀಜಿಯವರಿಗೆ ರಾಷ್ಟ್ರಪಿತ ಎಂದು ಕರೀತಾರೆ. 1945ರಲ್ಲಿ ಜಪಾನ್ನಲ್ಲಿ ಅಣುಬಾಂಬ್ ಸ್ಫೋಟಗೊಂಡ ನಂತರ ತಾನೇ ಸಂಕಷ್ಟದಲ್ಲಿ ಒದ್ದಾಡುತ್ತಿರುವಾಗಲೇ ಜಪಾನ್ ಭಾರತಕ್ಕೆ ಸಹಾಯ ಮಾಡಲು ಆಗೋದಿಲ್ಲ. ಆದರೂ ಕೂಡ ನಮ್ಮ ಸುಭಾಷ್ ಚಂದ್ರ ಬೋಸ್ರವರು ಎದೆಗುಂದದೆ ಬ್ರಿಟಿಷರ ವಿರುದ್ಧ ಹೋರಾಡಲು ತಮ್ಮ ಸಹಚರರೊಂದಿಗೆ ಪ್ರಯಾಣವನ್ನು ಬೆಳೆಸ್ತಾರೆ. ಆದರೆ ವಿಧಿಯಾಟ ಬೇರೆಯೇ ಆಗಿತ್ತು. ಪ್ರಯಾಣಿಸುತ್ತಿರುವಾಗಲೇ ವಿಮಾನ ಅಪಘಾತವಾಗಿದ್ದರಿಂದ ಸುಭಾಷ್ ಚಂದ್ರ ಬೋಸ್ರವರು ಸಾವನ್ನಪ್ತಾರೆ. ಆದರೆ ಇವರ ಸಾವಿನ ಬಗ್ಗೆ ಅನೇಕ ನಿಗೂಢ ವಿಷಯಗಳು ಸುತ್ತುವರೆದಿವೆ. ಆದರೆ ಏನೇ ಆದರೂ ಕೂಡ ಸುಭಾಷ್ ಚಂದ್ರ ಬೋಸ್ರವರ ತ್ಯಾಗ, ಬಲಿದಾನ ಹಾಗೂ ದೇಶ ಪ್ರೇಮವನ್ನು ನಾವು ಸ್ಮರಿಸಲೇಬೇಕು. ಇವರಿಗೆ 1992ರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ಮರಣೋತ್ತರವಾಗಿ ನೀಡಿ ಗೌರವಿಸಲಾಯಿತು. ಸುಭಾಷ್ ಚಂದ್ರ ಬೋಸ್ರವರ ಕೆಚ್ಚೆದೆಯ ನಾಯಕತ್ವದಿಂದ ಭಾರತದ ಸ್ವಾತಂತ್ರ್ಯ ಚಳುವಳಿಯ ಚರಿತ್ರೆಯಲ್ಲಿ ಒಬ್ಬ ಮಹಾನ್ ನಾಯಕನಾಗಿ ಉಳಿದುಕೊಂಡಿದ್ದಾರೆ ಎನ್ನುವುದು ಕೂಡ 100ಕ್ಕೆ 100ರಷ್ಟು ಸತ್ಯವಾದಂತಹ ಮಾತು. ಇವರಿಗೆ ನನ್ನ ಕಡೆಯಿಂದ ಒಂದು ಸಲಾಮನ್ನು ಹೇಳುತ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಮೊದಲು ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಾನು ಮಾಡೋ ವಿಡಿಯೋಗಳು ನೇರವಾಗಿ ನಿಮಗೆ ನೋಟಿಫಿಕೇಷನ್ ಮೂಲಕ ರೀಚ್ ಆಗ್ತವೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಸುಭಾಷ್ ಚಂದ್ರ ಬೋಸ್ರವರ ಜೀವನ ಹಾಗೂ ಸಾಧನೆಗಳ ಕುರಿತಂತೆ ವಿವರಣೆಯಾಗಿದ್ದು, ಈ ಒಂದು ವಿಡಿಯೋ ನಿಮಗೆಲ್ಲ ಉಪಯುಕ್ತ ಆಗುತ್ತೆ ಅಂತೇಳಿ ಭಾವಿಸ್ತಾ ಇದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.